Bye bye.
ಕುಂಕುಮರಂಜಿತ ಪಾಲೆ ಕುಂಜರ.
Hi hello friends, welcome back to my channel Middle Class Lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಮಾಡಬೇಕಾಗಿತ್ತು, ಹಾಗಾಗಿ ಯಾವ್ದ್ಯಾವ್ದು ಬೇಕೋ ಎಲ್ಲದನ್ನು ಒಂದು ಕಡೆ ಹರಡ್ಕೊಂಡು ಪ್ಯಾಕಿಂಗ್ ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನು ಕತೆ ಅನ್ನೋದು ತಿಳ್ಕೊಬೇಕು ಅಂತಂದರೆ ಪೂರ್ತಿ ವ್ಲಾಗ್ನ ನೀವು ಮಿಸ್ ಮಾಡದೆ ನೋಡಬೇಕು. ಇದೊಂಥರ solo trip ಅಂತ ಹೇಳ್ಬೋದು. ಮದುವೆ ಆದಮೇಲೆ ನಾನೊಬ್ಬಳೇ ಫ್ಯಾಮಿಲಿನ ಬಿಟ್ಟು ಹೋಗ್ತಾ ಇರೋದು. ಮೊದಲಿಗೆ ಟಾಯ್ಲೆಟ್ರಿ ಎಲ್ಲ ಒಂದು ಸಪ್ರೇಟ್ ಪೌಚಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಟೂತ್ ಪೇಸ್ಟು, ಟೂತ್ ಬ್ರಷು, ಹಾಗೆ ಫೇಸ್ ವಾಶು, ಸೋಪು, ಹಾಗೆ ಚಿಕ್ಕ ಚಿಕ್ಕ ಶಾಂಪೂ ಸ್ಯಾಶೆಟ್ನು ಕೂಡ ಇಟ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದು ಸಿಗುತ್ತಲ್ಲ, ಅದನ್ನು ನೀವು ಇಟ್ಕೊಂಡ್ರೆ ಸಾಕು. ಸುಮಾರು ಒಂದು ಮೂರ್ನಾಲ್ಕು ಟ್ರಿಪ್ಗಳಿಗೆ ಯೂಸ್ ಆಗುತ್ತದು. ಲಾಸ್ಟ್ ಟೈಮ್ ನಾನು ಕಾಶಿಗೆ ಹೋಗುವಾಗ ತೊಗೊಂಡು ಬಂದಿದ್ದೇನೆ, ಎಲ್ಲದು ಉಳಿದಿತ್ತು, ಹಾಗಾಗಿ ಇಟ್ಕೊಂಡಿದ್ದೀನಿ. ಸೋಪನ್ನು ಒಂದ್ಸಲ ಯೂಸ್ ಮಾಡಿದ್ದು ಮತ್ತೊಂದು ಸಲ ಯೂಸ್ ಮಾಡೋದಿಲ್ಲ, ಯಾಕಂದರೆ ಅದು ಯೂಸ್ ಮಾಡಿ ಎಲ್ಲ ಒದ್ದೆ ಆಗಿರುತ್ತೆ. ಎಲ್ಲ ಯೂಸ್ ಆದಮೇಲೆ ಅದನ್ನು ಅಲ್ಲೇ ಬಿಸಾಕ್ಬಿಡ್ತೀನಿ ನಾನು. ಹೊಸ ಸೋಪ್ನ ಇಟ್ಕೋತೀನಿ. ಇವಾಗ ಎಲ್ಲ ಆಕ್ಸೆಸರೀಸು ಹಾಗೆ ಮೇಕಪ್ ಪ್ರಾಡಕ್ಟ್ಸ್ನೆಲ್ಲ ಸಪ್ರೇಟಾಗಿ ಇನ್ನೊಂದು ಪೌಚಲ್ಲಿ ಇಡ್ತಾ ಇದ್ದೀನಿ. ಒಂದು ಬಾಕ್ಸಲ್ಲಿ ಯಾವುದು ನನಗೆ ಸರಗಳು ಬೇಕೋ, ಓಲೆಗಳು ಬೇಕೋ ಅದನ್ನೆಲ್ಲ ಹಾಕಿಟ್ಕೊಂಡಿದ್ದೀನಿ. ಇನ್ನೊಂದರಲ್ಲಿ ಬಾಡಿ ಲೋಷನ್ನು, ಫೇಸ್ ಕ್ರೀಮು, ಕಾಜಲ್ಲು, ಚಿಕ್ಕದೊಂದು perfume bottle, baby lips, watch, rubber bands, ಒಂದು ಮೂರು ನಾಲ್ಕು ಥರದ ಕ್ಲಿಪ್ಸು, ಹಾಗೆ ಸ್ಟಿಕ್ಕರ್ಸ್ನ ಇಟ್ಕೊಂಡಿರ್ತೀನಿ. ಕೆಲವೊಂದು ಸಲ ಐಲೈನರ್ ಕೂಡ ಇಟ್ಕೊತೀನಿ. ಇಷ್ಟೇ ಬೇಸಿಕ್ ಐಟಮ್ಸ್ನ ಇಟ್ಕೊಂಡಿರ್ತೀನಿ. ಒಂದು ಕೂಂಬು ಅಂದರೆ ಬಾಚಣಿಗೆ, ಜೊತೆಗೆ ಒಂದು ಯಾವುದಾದ್ರೂ ಮೈಲ್ಡಾಗಿರೋ ಅಂಥ ಲಿಪ್ಸ್ಟಿಕ್ಕನ್ನು ಇಟ್ಕೊತೀನಿ. ಯಾವುದಾದ್ರೂ ಮದುವೆ ತುಂಬ ಗ್ರ್ಯಾಂಡಾಗಿರೋವಂಥ ಫಂಕ್ಷನ್ನ ಅಟೆಂಡ್ ಮಾಡಬೇಕು ಅಂದಾಗ ಮಾತ್ರನೇ ಫೌಂಡೇಶನ್ನು ಅಥವಾ ಕಾಂಪ್ಯಾಕ್ಟ್ ಪೌಡ್ರನ್ನೆಲ್ಲ ಇಟ್ಕೊಳ್ಳೋದು. ಯೂಶ್ವಲಿ ಟ್ರಿಪ್ಗೆ ಹೋದಾಗೆಲ್ಲ ಅಷ್ಟೊಂದು ಟೈಮ್ ಇರೋದಿಲ್ಲ ಮೇಕಪ್ ಮಾಡ್ಕೊಳ್ತಾ ಕೂತ್ಕೊಳ್ಳೋದಕ್ಕೆ. ಬೇಸಿಕ್ ಮೇಕಪ್ ಐಟಮ್ಸ್ ಏನು ಬೇಕೋ ಅದನ್ನು ಮಾತ್ರನೇ ಇಟ್ಕೊತೀನಿ. ಇವಾಗ ಇದನ್ನೆಲ್ಲದನ್ನು ಈ ಥರ ಒಂದು ಚಿಕ್ಕ ಪೌಚ್ಗೆ ಹಾಕಿ ಇಡ್ತಾ ಇದ್ದೀನಿ. ಮಿರರ್ನ ಇಟ್ಕೊಳ್ಳೋದಿಲ್ಲ ನಾನು. ಯೂಶ್ವಲಿ ನಾವು ರೂಮ್ಗಳು ಮಾಡಿದಾಗ ಅಥವಾ ಹೋಟೆಲ್ ಮಾಡಿದಾಗ ಎಲ್ಲ ರೂಮ್ಗಳಲ್ಲೂ ಕೂಡ ಮಿರರ್ ಅಂತೂ ಇದ್ದೇ ಇರುತ್ತೆ, ಹಾಗಾಗಿ ತೊಗೋಬೇಕು ಅಂತ ಅಗತ್ಯ ಬಂದಿಲ್ಲ ಇದುವರೆಗೂ. ತೊಗೊಬೇಕು ಅಂತ ಅನಿಸಿದ್ರೆ ಕಾಂಪ್ಯಾಕ್ಟ್ ಪೌಡ್ರ್ ಬಾಕ್ಸಲ್ಲೇ ಮಿರರ್ ಇರುತ್ತಲ್ಲ, ಅದನ್ನೇ ಕ್ಯಾರಿ ಮಾಡ್ತೀನಿ. ಇವಾಗ ಮೇಕಪ್ ಪೌಚ್ ಕೂಡ ರೆಡಿಯಾಗಿದೆ. ಇವಾಗ ನೆಕ್ಸ್ಟ್ ಇನ್ನೊಂದು ಪರ್ಸಲ್ಲಿ ಅಂದರೆ ಮೇಯ್ನ್ ನನ್ನ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಳ್ಬೇಕಾದಂಥ ವಸ್ತುಗಳನ್ನ ತೋರಿಸ್ತಾ ಇದ್ದೀನಿ. ಮೇಯ್ನಾಗಿ ಒಂದು ವ್ಯಾಲೆಟನ್ನು ಇಟ್ಕೋಬೇಕು, ಜೊತೆಗೆ ಪವರ್ ಬ್ಯಾಂಕು ಮತ್ತು ಎರಡು ಥರದ ಚಾರ್ಜರ್ ಇಟ್ಕೊಂಡಿದ್ದೀನಿ. ಒಂದು ಫೋನ್ ಚಾರ್ಜರು ಹಾಗೆ ಮತ್ತೊಂದು ಪವರ್ ಬ್ಯಾಂಕ್ ಚಾರ್ಜರು, ಒಂದು ಪೆನ್ನನ್ನು ಕೂಡ ಇಟ್ಕೊತಾ ಇದ್ದೀನಿ, ಎಮರ್ಜೆನ್ಸಿ ಏನಕ್ಕಾದರೂ ಬೇಕಾಗತ್ತೆ ಅಂತ. ಇನ್ನು ಪರ್ಸಲ್ಲಿ ಅಂದರೆ ವಾಲೆಟಲ್ಲಿ ಸ್ವಲ್ಪ ಕ್ಯಾಶ್ ಇಟ್ಕೊಂಡಿದ್ದೀನಿ. ಕಾರ್ಡ್ ಬೇಕಾದರೆ ಕಾರ್ಡು ಕೂಡ ನೀವು ಇಟ್ಕೊಬೋದು, ಅಥವಾ ನೀವು PhonePe Google pay use ಮಾಡ್ತೀರಾ ಅಂತಂದರೆ ಕಾರ್ಡ್ ಅಗತ್ಯ ಇಲ್ಲ. ಅದರ ಜೊತೆ ಮುಖ್ಯವಾಗಿ ನೀವು solo trip ಹೋಗ್ತಾ ಇದ್ದೀರಾ ಅಂತಂದರೆ ಅಥವಾ solo trip ಹೋಗದೇ ಇದ್ದರೂ ಕೂಡ ಕಾರ್ಡ್ಗಳನ್ನ ಇಟ್ಕೋಬೇಕಾಗತ್ತೆ. ಯಾವ ಕಾರ್ಡು ಅಂತಂದರೆ ಆಧಾರ್ ಕಾರ್ಡ್ ಅಥವಾ ನಿಮ್ಮ I D card ತುಂಬ ಕಡೆ ಯೂಸ್ ಆಗುತ್ತೆ. ಯೂಸ್ ಆಗದೇ ಇದ್ದರೂ ಕೂಡ ನಿಮಗೆ I D card ಅಥವಾ ಆಧಾರ್ ಕಾರ್ಡ್ ಅಂತೂ ಇರಲೇಬೇಕು ನಿಮ್ಮ ಜೊತೆ. ಹಾಗೆ ಒಂದಷ್ಟು ಕಾಯಿನ್ಸನ್ನು ಕೂಡ ನಾನು ಇಟ್ಕೊಂಡಿದ್ದೀನಿ, ಕೆಲವೊಂದು ಸಲ ಬೇಕಾಗುತ್ತೆ, ಎಮರ್ಜೆನ್ಸಿಗೆ ಎಲ್ಲೂ ಚೇಂಜ್ ಸಿಗದೇ ಇದ್ದಾಗ ಅನುಕೂಲಕ್ಕೆ ಬರುತ್ತೆ ಅಂತ. ನಾನು ಆಧಾರ್ ಕಾರ್ಡ್ ಜೊತೆ ನನ್ನ ವೋಟರ್ I D ಕೂಡ ಇಟ್ಕೊಂಡಿದ್ದೀನಿ. ಕೆಲವೊಂದು ಸಲ I D ಕಾರ್ಡ್ಗಳನ್ನ ಕೇಳ್ತಾರೆ, ಅದಕ್ಕೋಸ್ಕರ ಈ ಎಲ್ಲ ವಸ್ತುಗಳನ್ನ ಇವಾಗ ನನ್ನ ವ್ಯಾನಿಟಿ ಬ್ಯಾಗಲ್ಲಿ ಹಾಕೊತಾ ಇದ್ದೀನಿ. ಈ ಬ್ಯಾಗ್ ಒಳಗಡೆ ಇನ್ನೊಂದು ಸ್ಲಿಂಗ್ ಬ್ಯಾಗನ್ನು ಇಡ್ತಾ ಇದ್ದೀನಿ. ತುಂಬ ಚಿಕ್ಕದಂದರೆ ಚಿಕ್ಕ ಬ್ಯಾಗ್ ಅದು. ನೀವು ಫೋನನ್ನು ಕ್ಯಾರಿ ಮಾಡ್ಬೋದು, ಹಾಗೆ ದುಡ್ಡು ಅಥವಾ ಕಾರ್ಡನ್ನು ಕ್ಯಾರಿ ಮಾಡ್ಬೋದು ಅಂಥ ಒಂದು ಬ್ಯಾಗ್ ಇದು. ಕೆಲವೊಂದು ಸಲ ಏನಂದರೆ ಈ ಚಾರ್ಜರು ಇದನ್ನೆಲ್ಲ ಯಾವುದನ್ನು ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ಅಥವಾ ಬೇರೆ ಇನ್ಯಾವುದೇ ಸ್ಥಳಗಳಲ್ಲಿ ಒಳಗಡೆ ಬಿಡೋದಿಲ್ಲ, ಎಲೆಕ್ಟ್ರಾನಿಕ್ ಐಟಮ್ಸ್ಗಳನ್ನೆಲ್ಲ ಕ್ಯಾರಿ ಮಾಡೋದಕ್ಕೆ ಬಿಡೋದಿಲ್ಲ. ಅಂಥ ಟೈಮಲ್ಲಿ ನೀವು ಲಾಕರಲ್ಲಿ ಇಟ್ಟು ಹೋಗಬೇಕಾಗತ್ತೆ. ಕೇವಲ ನಿಮ್ಮ ಮನಿ ಅಂದರೆ ದುಡ್ಡೇನಿರುತ್ತೆ ಅದನ್ನು ಮಾತ್ರನೇ ತೊಗೊಂಡೋಗೋಂಗಿರುತ್ತೆ. ಅಂಥ ಟೈಮಲ್ಲಿ ಈ ಪರ್ಸು ಯೂಸ್ ಆಗುತ್ತೆ. ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದು ಸುಮ್ಮನೆ ನಾವು ಸೈಡಲ್ಲಿ ಹ್ಯಾಂಗ್ ಮಾಡ್ಕೊಬೋದು. ವೆಯ್ಟ್ ಇರೋಲ್ಲ, ತುಂಬಾ ವೆಯ್ಟ್ಲೆಸ್ ಆಗಿರುತ್ತೆ. ಇದರಲ್ಲಿ ಲಾಸ್ಟ್ ಟೈಮ್ ನಾವು ಕಾಶಿಗೆ ಹೋದಾಗ ನಮ್ಮ ಅತ್ತೆ ಅವ್ರಿಗೆ ಈ ಬ್ಯಾಗನ್ನು ಕೊಟ್ಟಿದ್ವಿ. ಅಕಸ್ಮಾತ್ ಅವರೆಲ್ಲಾದರೂ ಮಿಸ್ ಆದರೆ ಅವ್ರಿಗೆ ಅಷ್ಟಾಗಿ ಗೊತ್ತಾಗೋದಿಲ್ಲ ಬರೋದಕ್ಕೆ. ಹಾಗಾಗಿ ನಂದು ಹಾಗೆ ನನ್ನ ಹಸ್ಬೆಂಡ್ ಇಬ್ಬರದ್ದು ನಂಬರ್ ಬರ್ದ್ಬಿಟ್ಟು ಆ ಒಂದು ಪೌಚಲ್ಲಿ ಇಟ್ಟು ಕಳಿಸಿದ್ವಿ. ಅದಿನ್ನೂ ಹಾಗೇ ಇದೆ, ಹಾಗೇ ಅದು ಪರ್ಸಲ್ಲಿ ಇಟ್ಕೊಂಡಿದ್ದೀನಿ. ಜೊತೆಗೆ ಇದರಲ್ಲಿ ಸ್ವಲ್ಪ ಕ್ಯಾಶ್ನ ಇಡ್ತಾ ಇದ್ದೀನಿ. ಎರಡರಲ್ಲೂ ಇರಬೇಕು. ಕೆಲವೊಂದು ಸಲ ಮರ್ತ್ಬಿಟ್ಟು ಇದರಲ್ಲಿ ಕ್ಯಾಶ್ ಇಟ್ಕೊಂಡೇ ಹೋದರೆ ತೊಂದರೆ ಆಗುತ್ತೆ, ಹಾಗಾಗಿ ಸ್ವಲ್ಪ ಕ್ಯಾಶ್ ಇಟ್ಕೊಂಡಿದ್ದೀನಿ. ಅಕಸ್ಮಾತಲ್ಲಿ ದೇವಸ್ಥಾನದೊಳಗಡೆ ಬಿಡದೇ ಇದ್ದರೆ ಇದನ್ನು ಕ್ಯಾರಿ ಮಾಡೋದಕ್ಕೆ ಅಂತ. ಈ ಚಿಕ್ಕ ಪೌಚ್ ಅಥವಾ ಸ್ಲಿಂಗ್ ಬ್ಯಾಗ್ ಏನಿದೆ ಇದನ್ನು ಕೂಡ ನಾನು ನನ್ನ ವ್ಯಾನಿಟಿ ಬ್ಯಾಗ್ ಒಳಗಡೆನೇ ಇಟ್ಟಿರ್ತೀನಿ, ಬೇಕಾದಾಗ ತಗೊಂಡು ಯೂಸ್ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ. ಚಿಕ್ಕ ಚಿಕ್ಕ ಪೌಚ್ಗಳು ಎಸೆನ್ಷಿಯಲ್ ಏನೇನು ಬೇಕೋ ಅದೆಲ್ಲನೂ ಪ್ಯಾಕ್ ಮಾಡಿದ್ದಾಯಿತು. ಇವಾಗ ಮೇಯ್ನಾಗಿ ಒಂದು ಬೆಡ್ಶೀಟು ಹಾಗೆ ಒಂದು ಟವಲ್ ಬೇಕಾಗುತ್ತೆ. ಅದರ ಜೊತೆ ಸ್ವೆಟರು ಅಥವಾ ಜಾಕೆಟು. ಇವಾಗೇನೋ ಬೇಸಿಗೆ, ಹಾಗಾಗಿ ಸ್ವೆಟರ್ ಅಗತ್ಯ ಇಲ್ಲ, ಆದರೂ ಕೂಡ ನಾನು ಇಟ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ನೆಗಡಿ ಕೆಮ್ಮು ಜಾಸ್ತಿ ಆಗಿತ್ತು. ಅಲ್ಲಿಗೆ ಹೋದಾಗ ಏನಾದರೂ ಜ್ವರ ಬಂದರೆ, ಚಳಿ ಆದರೆ ಮತ್ತೆ ಯಾರನ್ನ ಕೇಳೋದು ಅಂತ ಅಂದ್ಬಿಟ್ಟು ನಾನು ಒಂದು ಸ್ವೆಟರ್ನು ಕೂಡ ಇಟ್ಕೊಂಡಿದ್ದೆ. ಇನ್ನು ನಾರ್ಮಲಾಗಿ ಎಷ್ಟು ದಿನ ಹೋಗ್ತಾ ಇದ್ದೀರಾ ಅನ್ನೋದ್ರ ಮೇಲೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಸೀರೆ ಇಟ್ಕೋಬೇಕಾಗತ್ತೆ. ಹಾಗೆ ಎಷ್ಟು ದಿನ ಇರ್ತೀರಾ ಅನ್ನೋದ್ರ ಮೇಲೆ ಒಂದು ಬಟ್ಟೆ ಎಕ್ಸ್ಟ್ರಾ ಇಟ್ಕೋಬೇಕು, ಒಂದು ಜೊತೆ ಬಟ್ಟೆ. ಅಚಾನಕ್ಕಾಗಿ ಏನೋ ಅದು ಗಲೀಜಾಯಿತು ಬಟ್ಟೆ ಅಥವಾ ನೀರಲ್ಲಿ ಏನಾದರೂ ಆಟ ಆಡಿದ್ರಿ ಅಂದರೂ ಕೂಡ ಎಕ್ಸ್ಟ್ರಾ ಬಟ್ಟೆ ಇದ್ದರೆ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲೇ ಹೋದ್ರೂ ಒಂದು ಅಥವಾ ಎರಡು ಜೊತೆ ಬಟ್ಟೆಗಳು ಎಕ್ಸ್ಟ್ರಾ ಇದ್ದರೆ ಒಳ್ಳೆಯದು. ಇನ್ನು ಇಷ್ಟೊಂದು ಬಟ್ಟೆಗಳನ್ನ ಇವಾಗ ಒಂದೇ ಬ್ಯಾಗಲ್ಲಿ ಯಾವ ರೀತಿ ಜೋಡಿಸಿರ್ತೀನಿ ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ನಾನು ಸೋಲೋ ಆಗಿ ಅಂದರೆ ನಾನು ಒಬ್ಬಳೇ ಹೋಗ್ತಾ ಇರೋದ್ರಿಂದ ಜಾಸ್ತಿ ಲಗೇಜ್ ಎಲ್ಲ ಮಾಡಿಕೊಂಡ್ರೆ ತುಂಬಾ ಕಷ್ಟ. ಹಾಗಾಗಿ ಒಂದೇ ಬ್ಯಾಗಲ್ಲಿ ನಾನು ಎಲ್ಲದನ್ನು ಕ್ಯಾರಿ ಮಾಡ್ತಾ ಇದ್ದೀನಿ. ಒಂದು ಬ್ಯಾಕ್ ಪ್ಯಾಕು ಹಾಗೆ ಇನ್ನೊಂದು ವ್ಯಾನಿಟಿ ಬ್ಯಾಗು, ಈ ಎರಡೇ ಬ್ಯಾಗ್ಗಳನ್ನ ನಾನು ಕ್ಯಾರಿ ಮಾಡ್ತಾ ಇರೋದು. ಬಟ್ಟೆಗಳನ್ನು ಬ್ಯಾಗ್ಗೆ ಜೋಡಿಸುವಾಗ ಆದಷ್ಟು ಐರನ್ ಮಾಡಿ ಇಟ್ಕೊಂಡ್ರೆ ಜಾಸ್ತಿ ಜಾಗನ ಕನ್ಸ್ಯೂಮ್ ಮಾಡೋದಿಲ್ಲ. ತುಂಬ ಕಾಂಪ್ಯಾಕ್ಟಾಗಿ ಚಿಕ್ಕದಾಗಿ ಮಡಚ್ಬೋದು, ಆರಾಮಾಗಿ ಬ್ಯಾಗ್ ಒಳಗಡೆ ಇಡಿಸುತ್ತೆ. ಇನ್ನು ಮೊದಲನೇ ದಿನ ಯಾವುದು, ಎರಡನೇ ದಿನ ಯಾವುದು ಬಟ್ಟೆಗಳನ್ನ ಹಾಕೋದು ಅಂತ ಮೊದಲೇ ಡಿಸೈಡ್ ಆಗಿದ್ದರೆ ಆ ಬಟ್ಟೆಗಳಿಗೆ ಅನುಕೂಲವಾಗಿ ಇನ್ನರ್ ವೇರ್ಸ್ ಅಂದರೆ ಇನ್ನರ್ ಗಾರ್ಮೆಂಟ್ಸ್ನು ಕೂಡ ನಾವು ಅದರೊಳಗಡೆನೆ ಇಟ್ಬಿಟ್ಟು ಪ್ಯಾಕ್ ಮಾಡಿಕೊಂಡ್ರೆ ತುಂಬ ಸುಲಭ ಎತ್ಕೊಂಡು ಯೂಸ್ ಮಾಡ್ಕೊಳ್ಳೋದಕ್ಕೆ ಅಥವಾ ಹಾಕೊಳ್ಳೋದಕ್ಕೆ. ಬ್ಯಾಕ್ ಜಿಪ್ಪಲ್ಲಿ ಇವಾಗ ಬಟ್ಟೆಗಳು ಹಾಗೆ ಬೆಡ್ಶೀಟು ಎಲ್ಲ ಇಟ್ಕೊಂಡಿದ್ದಾಯಿತು. ಫ್ರಂಟ್ ಜಿಪ್ಪಲ್ಲಿ ಮೇಕಪ್ ಪೌಚು ಹಾಗೆ ಟಾಯ್ಲೆಟ್ರಿ ಪೌಚ್ ಏನಿದೆ ಅದನ್ನು ಇಡ್ತಾ ಇದ್ದೀನಿ. ಹಾಗೆ ಟವಲ್ಲು ಕೂಡ ಈಸಿಯಾಗಿ ಸಿಗಲಿ ಅಂತ ಅಂದ್ಬಿಟ್ಟು ಫ್ರಂಟ್ ಜಿಪ್ಪಲ್ಲೇ ನಾನು ಇಟ್ಕೊತಾ ಇದ್ದೀನಿ. ಇಲ್ಲಿಂದ ಹೊರಡುವಾಗ ಏನೋ ಎಲ್ಲ ಬಟ್ಟೆಗಳನ್ನ ಒಂದೇ ಬ್ಯಾಗಲ್ಲಿ ಪ್ಯಾಕ್ ಮಾಡಿದ್ದೀನಿ. ಆದರೆ ಅಲ್ಲಿಂದ ಬರುವಾಗ ಎಕ್ಸ್ಟ್ರಾ ಪ್ರಸಾದ ಹಾಗೆ ಏನಾದರೂ ಶಾಪಿಂಗ್ ಮಾಡಿರೋದನ್ನೆಲ್ಲ ಇಟ್ಕೊಂಬರೋದಕ್ಕಂತೂ ಈ ಬ್ಯಾಗಲ್ಲಿ ಆಗೋದಿಲ್ಲ. ಹಾಗಾಗಿ ಸಪ್ರೇಟಾಗಿ ಒಂದು ಬ್ಯಾಗನ್ನು ನೀಟಾಗಿ ಈ ಥರ ಫೋಲ್ಡ್ ಮಾಡಿಬಿಟ್ಟು ನನ್ನ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೋತಾ ಇದ್ದೀನಿ. ಯಾವುದೇ ಟ್ರಿಪ್ ಹೋದರೂ ಕೂಡ ಖಂಡಿತವಾಗ್ಲೂ ಒಂದು ಎಕ್ಸ್ಟ್ರಾ ಬ್ಯಾಗನ್ನು ಕ್ಯಾರಿ ಮಾಡಿ. ಅದು ತುಂಬಾ ಲೈಟಾಗಿರುವಂಥದ್ದು, ಜಾಸ್ತಿ ಜಾಗ ಕನ್ಸ್ಯೂಮ್ ಮಾಡದೇ ಇರುವಂತಹ ಬ್ಯಾಗನ್ನು ತೊಗೊಂಡೋದ್ರೆ ತುಂಬ ಒಳ್ಳೆಯದು. ಬಟ್ಟೆ ಬ್ಯಾಗ್ಗಳೆಲ್ಲ ತುಂಬ ಸಿಗುತ್ತೆ ಆ ಥರದ್ದು, ಆ ಥರದ್ದು ತೊಗೊಂಡೋದ್ರೆ ಒಳ್ಳೆಯದು. ಅದ್ರ ಜೊತೆ ಒಂದೆರಡು ಕವರ್ಸ್ಗಳನ್ನ ಕೂಡ ಇಟ್ಕೊಳ್ಳಿ, ಪ್ರಸಾದಗಳನ್ನ ಅಥವಾ ಮೈಲ್ಗೆ ಬಟ್ಟೆಗಳನ್ನ ಇಡೋದಕ್ಕೆ ಯೂಸ್ ಆಗುತ್ತೆ. ಕೆಲವೊಂದು ಸಲ ಇಟ್ಕೊಂಡ್ರೂ ಕೂಡ ಎಲ್ಲೆಲ್ಲೋ ಬೇರೆ ಕಡೆ ಇಟ್ಬಿಟ್ರೆ ಅದು ಕೈಗೆ ಸಮಯಕ್ಕೆ ಸರಿಯಾಗಿ ಸಿಗೋದಿಲ್ಲ. ಹಾಗಾಗಿನೇ ನಿಮಗೆ ಈಸಿಯಾಗಿ ಆಕ್ಸೆಸಬಲ್ ಇರೋವಂಥ ಕಡೆ, ಅದರಲ್ಲೂ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಡ್ರೆ ತುಂಬ ಸುಲಭವಾಗಿ ಸಿಗುತ್ತೆ. ಜೊತೆಗೆ ಒಂದು ಹ್ಯಾಂಡ್ ಕರ್ಚೀಫನ್ನು ಇಟ್ಕೊತಾ ಇದ್ದೀನಿ. ಅದರ ಜೊತೆ ನಿಮಗೆ ಬೇಕು ಅಂತ ಅನಿಸಿದ್ರೆ ಟಿಶ್ಯೂ ಪೇಪರ್ಗಳು ಕೂಡ ನೀವು ಕ್ಯಾರಿ ಮಾಡ್ಬೋದು. ಇವಾಗ ನಾನು ಆಲ್ಮೋಸ್ಟ್ ಪ್ಯಾಕಿಂಗ್ ಮುಗಿದಿದೆ. ನೋಡ್ತಾ ಇರ್ಬೋದು, ಎರಡೇ ಎರಡು ಬ್ಯಾಗಲ್ಲಿ ಇಷ್ಟು ಬಟ್ಟೆಗಳನ್ನು ನಾನು ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಒಂದು ಬ್ಯಾಕ್ ಪ್ಯಾಕ್ ಹಾಗೆ ಮತ್ತೊಂದು ವ್ಯಾನಿಟಿ ಬ್ಯಾಗು, ಇಷ್ಟೇ ನಾನು ಕ್ಯಾರಿ ಮಾಡ್ತಾ ಇರೋದು. ಇದರ ಜೊತೆ ಒಂದು ಬಾಟಲ್ ನೀರನ್ನು ಕೂಡ ಇಟ್ಕೊತಾ ಇದ್ದೀನಿ. ಹಾಗೆ ಸಾಧ್ಯವಾದರೆ ವ್ಯಾನಿಟಿ ಬ್ಯಾಗಲ್ಲಿ ಒಂದು ಚಿಕ್ಕ ಬಾಟಲ್ನ ಕ್ಯಾರಿ ಮಾಡೋದಕ್ಕಾದರೆ ಚಿಕ್ಕ ಬಾಟಲ್ ವಾಟರ್ನ ಕ್ಯಾರಿ ಮಾಡಿ. ದೊಡ್ಡ ವಾಟರ್ ಬಾಟಲ್ನ ಎಲ್ಲ ಕಡೆ ತೊಗೊಂಡೋಗೋದಕ್ಕಾಗಲ್ಲ, ಹಾಗಾಗಿ ಚಿಕ್ಕದಿಟ್ಕೊಂಡ್ರೆ ಒಳ್ಳೆಯದು. ಈ ಬಾಟಲ್ನ ಇವಾಗ ಬ್ಯಾಕ್ ಪ್ಯಾಕಲ್ಲಿ ಸೈಡಲ್ಲಿರುವಂಥ ವಾಟರ್ ಪೌಚಲ್ಲಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆ ಮುಖ್ಯವಾಗಿ ನಾನು ಮರ್ತೇ ಹೋಗಿದ್ದೆ, ಮೆಡಿಸನ್ಗಳನ್ನ ಇಟ್ಕೊಬೇಕು. ಏನಾದರೂ ಹುಷಾರಿರಲಿಲ್ಲ ಅಂತಂದರೆ ಅದಕ್ಕೆ ಬೇಕಾಗಿರುವಂಥ ಮೆಡಿಸನ್ಗಳು, ಅಥವಾ ಹುಷಾರಿದ್ದರೂ ಕೂಡ ಅಲ್ಲಿಗೆ ಹೋದ್ಮೇಲೆ ಹುಷಾರು ಕೆಡ್ಬೋದು. ಹಾಗಾಗಿ ತಲೆನೋವು, ಮೈಕೈ ನೋವು, ಜ್ವರ ಇಂಥದ್ದು ಮೇಯ್ನ್ ಮೇಯ್ನ್ ಏನಿದೆಯೋ ಅದನ್ನು ಇಟ್ಕೊಳ್ಳಿ. ಇವತ್ತು ನೈಟು ನನಗೆ ರಾತ್ರಿ ಒಂಬತ್ತುವರೆಗೆ ಬಸ್ ಇದೆ.
ಬಸ್ಸು ಒನ್ ಅವರ್ ಲೇಟು ಅಂತ ಹೇಳಿದ್ರು. ನಾನು ಆಗಲೇ ಮನೆ ಬಿಟ್ಬಿಟ್ಟಿದ್ದೆ. ಹಾಗಾಗಿ ನಮ್ಮ ಅತ್ತೆ ಕೂಡ ಇವತ್ತು ನನ್ನ ಜೊತೆ ಬರ್ತಾ ಇದ್ದಾರೆ. ನಮ್ಮ ಅತ್ತೆ ಅಂತಂದರೆ ನನ್ನ ಸೋದರತ್ತೆ, ನಮ್ಮ ತಂದೆ ಇದ್ದಾರಲ್ಲ ಅವರ ತಂಗಿ, ಅವರು ಕೂಡ ನನ್ನ ಜೊತೆ ಬರ್ತಾ ಇದ್ದಾರೆ. ದಾಸರಳ್ಳಿಲಿ ಅವರು ಇರೋದು. ಹಾಗಾಗಿ ಅವ್ರ ಮನೆಗೆ ಹೋಗಿ ಅಲ್ಲಿಂದ ಇವಾಗ ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀವಿ. ಹತ್ತು ಕಾಲು ಹತ್ತುವರೆ ಅಂತ ಹೇಳಿದ್ರು ಕೂಡ ಬಸ್ ಬರೋದು ಇನ್ನೂ ಒನ್ ಅವರ್ ಲೇಟ್ ಆಯಿತು. ಒಂಬತ್ತು ಕಾಲ್ವರೆಗೂ ವೆಯ್ಟ್ ಮಾಡಿದ್ವಿ ನಾವು ಬಸ್ ಸ್ಟಾಪಲ್ಲೇ. ಅಲ್ಲಿವರೆಗೂ ವೆಯ್ಟ್ ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನನ್ನ ಡ್ರಾಪ್ ಮಾಡಿ ನಮ್ಮ ಅತ್ತೆ ಹಾಗೆ ನಮ್ಮ ಅತ್ತೆ ಮಗ ಇದ್ದಿದ್ದರಿಂದ ನನ್ನ ಹಸ್ಬೆಂಡ್ ಹೊರಡ್ತಾ ಇದ್ದಾರೆ ಮನೆಗೆ, ತುಂಬ ಲೇಟ್ ಆಗಿಬಿಡುತ್ತೆ ಹೋಗೋ ಅಷ್ಟರಲ್ಲಿ ಅಂತ. ನಾವು ಒಂದು ಗ್ರೂಪಲ್ಲಿ ಟ್ರಿಪ್ಗೆ ಹೋಗ್ತಾ ಇದ್ದೀವಿ. ಕೇವಲ ಒಂದೇ ಒಂದು ಪ್ಲೇಸ್ನ ವಿಸಿಟ್ ಮಾಡೋದಕ್ಕೆ. ಒಂದೇ ಒಂದು ಪ್ಲೇಸ್ ಆದರೂ ಆ ಪ್ಲೇಸಿನ ವಿಶೇಷತೆ ಅಂತೂ ಹೇಳೋದಕ್ಕಾಗಲ್ಲ, ಅಷ್ಟೊಂದಿದೆ. ಹಾಗಾಗಿ ಸಪ್ರೇಟಾಗಿ ಆ ಪ್ಲೇಸ್ ಬಗ್ಗೆನೇ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇವಾಗ ನಮ್ಮ ಬಸ್ ಕೂಡ ಬಂದಿದೆ. ಇವಾಗ ಬಸ್ಸಲ್ಲಿ ಹತ್ತಿದ್ದೀವಿ. ನಾವು ಸ್ಲೀಪರ್ ಕೋಚಲ್ಲಿ ಹೋಗ್ತಾ ಇರೋದು. ಯಾಕಂದರೆ ತುಂಬಾ ಲಾಂಗ್ ಡಿಸ್ಟೆನ್ಸ್ ಇರೋದು, ಹನ್ನೆರಡು ಹದಿಮೂರು ಅವರ್ ಜರ್ನಿ, ಕೂತ್ಕೊಂಡಂತೂ ಹೋಗೋದಕ್ಕಾಗಲ್ಲ, ಕೈ ಕಾಲೆಲ್ಲ ನೋವು ಬಂದುಬಿಡುತ್ತೆ. ಅದಕ್ಕೋಸ್ಕರ ಸ್ಲೀಪರ್ ಕೋಚ್ ಬಸ್ನ ಬುಕ್ ಮಾಡ್ಕೊಂಡಿದ್ವಿ. ಅದರಲ್ಲಿ ಇವಾಗ ಹೊರಟಿದ್ದೀವಿ. ನಾವು ಹೋಗ್ತಾ ಇರೋದು ಕೊಲ್ಲಾಪುರಕ್ಕೆ, ಮಹಾರಾಷ್ಟ್ರದಲ್ಲಿರುವಂಥದ್ದು. ಶ್ರೀ ಮಹಾಲಕ್ಷ್ಮೀ ದೇವಿಯ ದರ್ಶನ ಮಾಡೋದಕ್ಕೆ ಅಂತ ಹೊರಟಿದ್ದೀವಿ. ನಾವು ಬೆಂಗಳೂರಿಂದ ನಮ್ಮ ಬಸ್ಸಲ್ಲಿ ಹನ್ನೊಂದು ಜನ ಹೋಗ್ತಾ ಇದ್ದೀವಿ. ಅಲ್ಲಿಂದ ಸುಮಾರು ಜನ ಬರ್ತಾರೆ, ಅಂದರೆ ಬೆಂಗಳೂರಿಂದನೇ ಸುಮಾರು ಜನ ನಮ್ಮನ್ನ ಜಾಯಿನ್ ಆಗ್ತಾರೆ. ನಾವೊಂದು ಭಜನೆ ಮಂಡಳಿ ಜೊತೆ ಹೋಗ್ತಾ ಇರೋವಂಥದ್ದು. ಅಲ್ಲಿಗೆ ಸುಮಾರು ಒಂದು ಇನ್ನೂರಿಂದ ಇನ್ನೂರೈವತ್ತು ಜನ ಭಜನಾ ಮಂಡಳಿಯವರೇ ಬರ್ತಾ ಇದ್ದಾರೆ. ನಾವು ಒಂದು ದಿನ ಮುಂಚೆನೇ ಹೋಗ್ತಾ ಇದ್ದೀವಿ. ಸ್ವಲ್ಪ ಕೊಲ್ಲಾಪುರನೆಲ್ಲ ಎಕ್ಸ್ಪ್ಲೋರ್ ಮಾಡೋಣ, ದೇವಿ ದರ್ಶನನೆಲ್ಲ ಹಿಂದಿನ ದಿವಸನೇ ಪಡ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ಇಲ್ಲಿ ಬಸ್ ಇವಾಗ ಮಧ್ಯರಾತ್ರಿ ಸ್ಟಾಪ್ ಮಾಡಿದ್ದಾರೆ. ಟಾಯ್ಲೆಟ್ಗೆಲ್ಲ ಹೋಗಿ ಬಂದು ಎಲ್ಲರನ್ನೂ ಮಾತಾಡಿಸ್ತಾ ಕಾಫಿ ಟೀ ಕುಡಿಯೋರೆಲ್ಲ ಕುಡಿತಾ ಇದ್ದಾರೆ. ಇನ್ನು ಇಲ್ಲಿಂದ ಇವಾಗ ಹೊರಟ್ರೆ ಬೆಳಗಿನ ಜಾವಕ್ಕೆ ಇನ್ನೊಂದು ಸ್ಟಾಪ್ ಸಿಗುತ್ತೆ. ಬೆಳಗ್ಗೆ ಒಂದು ಆರು ಏಳು ಗಂಟೆಗೆಲ್ಲ ರೀಚ್ ಆಗಿಬಿಡ್ತೀವಿ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಬಸ್ ಬೇರೆ ಒನ್ ಅವರ್ ಲೇಟ್ ಆಗಿದ್ದಿದ್ರಿಂದ ನಾವು ಕೊಲ್ಲಾಪುರಕ್ಕೆ ರೀಚ್ ಆಗೋಷ್ಟರಲ್ಲಿ ಸ್ವಲ್ಪ ತಡನೇ ಆಯಿತು. ಬಟ್ ಸ್ಲೀಪರ್ ಕೋಚ್ ಆಗಿದ್ದಿದ್ರಿಂದ ಸ್ವಲ್ಪನೂ ಏನೂ ನಮಗೆ ಮೈಕೈ ನೋವಾಗಲಿಲ್ಲ, ಆರಾಮಾಗಿ ಮಲ್ಕೊಂಡು ಹೋದ್ವಿ. ಈಗ ಬೆಳಗ್ಗೆ ಎಂಟು ಎಂಟೂವರೆ ಆಗ್ತಾ ಬಂತು. ಇವಾಗ ತಿಂಡಿಗೆ ಅಂತ ನಮ್ಮನ್ನ ಸ್ಟಾಪ್ ಮಾಡಿದ್ದಾರೆ. ಬೆಳಗಾಮಲ್ಲಿದ್ದೀವಿ. ಇನ್ನೊಂದು ಸ್ವಲ್ಪ ದೂರ ನಾವು ಟ್ರಾವೆಲ್ ಮಾಡಿದ್ರೆ ಮಹಾರಾಷ್ಟ್ರ ಎಂಟ್ರ್ ಆಗ್ತೀವಿ. ಇಲ್ಲಿ ಇಡ್ಲಿ ವಡ ಕಾಫಿ ಎಲ್ಲ ತೊಗೊಂಡು ನಮ್ಮ ತಿಂಡಿ ಮುಗಿಸ್ಕೊಂಡು ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಇವಾಗ ಕೊಲ್ಲಾಪುರಕ್ಕೆ ರೀಚ್ ಆಗಿದ್ದೀವಿ. ನಮ್ಮನ್ನ ಇಲ್ಲಿ ಬಸ್ಸವನು ಇಳಿಸ್ಬಿಟ್ಟು ನಾಳೆ ನಾವು ಅದೇ ಬಸ್ಸಲ್ಲಿ ರಿಟರ್ನ್ ಬೆಂಗಳೂರಿಗೆ ಹೋಗ್ತಾ ಇರೋದ್ರಿಂದ ಯಾವ ಟೈಮ್ಗೆ ಎಲ್ಲಿ ಬರಬೇಕು ಅಂತ ಹೇಳಿ ಅವನು ಹೊರಟ. ಅವನು ಹೋದ್ಮೇಲೆ ನಾವು ಸಪ್ರೇಟಾಗಿ ಆಟೋ ಮಾಡಿಕೊಂಡು ಮೂರು ಆಟೋ ಮಾಡ್ಕೊಂಡ್ವಿ ಹನ್ನೊಂದು ಜನಕ್ಕೆ. ಆಟೋದವರು ಕರ್ಕೊಂಡು ಬಂದು ನಮ್ಮ ರೂಮ್ ಹತ್ರನೇ ಬಿಟ್ಟರು. ಇಲ್ಲಿ ಸಪ್ರೇಟಾಗಿ ರೂಮ್ನ ಮಾಡಿಕೊಂಡು ರೂಮಲ್ಲೆಲ್ಲ ಇವಾಗ ಕೂತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅನಂತರ ನಾಳೆ ಪ್ರೋಗ್ರಾಮ್ ಇದೆ ಭಜನೆ ಅವ್ರದ್ದು. ಹಾಗಾಗಿ ನಾಳೆ ಕೋಲಾಟ ಮತ್ತು ಹಾಡುಗಳೆಲ್ಲ ಹೇಳೋವಂಥ ಕಾರ್ಯಕ್ರಮ ಇರೋದ್ರಿಂದ ಹಾಡನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಜೊತೆಗೆ ಕೋಲಾಟನೂ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಪ್ರೋಗ್ರಾಮ್ ಎಲ್ಲ.
ಪ್ರೋಗ್ರಾಮ್ ಎಲ್ಲ ಹೇಗಾಯಿತು, ಹಾಗೆ ದೇವರ ದರ್ಶನ ಹೇಗಾಯಿತು, ಅಲ್ಲಿನ ವಿಶೇಷತೆ ಏನು, ಏನೇನೆಲ್ಲ ಶಾಪಿಂಗ್ ಮಾಡಿದ್ವಿ ಅನ್ನೋದನ್ನು ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಮುಂಬರುವಂಥ ವಿಡಿಯೋದಲ್ಲಿ. ತಪ್ಪದೆ ಆ ವಿಡಿಯೋಗಳಿಗೋಸ್ಕರ ನೀವು ಕಾಯ್ತಿರ್ತೀರಾ ಅಂತ ಭಾವಿಸಿದ್ದೀನಿ. ಹಾಗೆ ಇವತ್ತಿನ ವ್ಲಾಗು ಕೂಡ ನಿಮ್ಗೆ ಇಷ್ಟ ಆಗಿದೆ. ಪ್ಯಾಕ್ ಮಾಡೋದು ಹೇಗೆ, ಹಾಗೆ ಯಾವ ರೀತಿ ನಾವು ಕೊಲ್ಲಾಪುರ ರೀಚ್ ಆದ್ವಿ ಅನ್ನೋದು ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.